ಇಡೀ ಇಂಡಿಯಾ ದೇಶದಲ್ಲಿ ಅತಿ ದೊಡ್ಡ ಹೃದ್ರೋಗ ತಜ್ಞರನ್ನು ತರಬೇತಿ ಮಾಡತಕ್ಕಂಥ ಕೇಂದ್ರ ಇವತ್ತು ಜಯದೇವ ಹೃದ್ರೋಗ ಸಂಸ್ಥೆ. So we are running country's biggest super speciality course in cardiology. So ನಾವು ದೇಶಕ್ಕೆ ಮತ್ತು ನಮ್ಮ ರಾಜ್ಯಕ್ಕೆ ಸುಮಾರು ಮುನ್ನೂರ ಐವತ್ತು ಹೃದ್ರೋಗ ತಜ್ಞರನ್ನು ನಾವು ಕೊಟ್ಟಿದ್ದೇವೆ. ಇವತ್ತು ನೀವು ಕನ್ಯಾಕುಮಾರಿಗೆ ಹೋದ್ರೂ ನಮ್ಮ ಜಯದೇವ ತರಬೇತಿ ಹೃದ್ರೋಗ ತಜ್ಞರಿದ್ದಾರೆ, ಕಾಶ್ಮೀರಕ್ಕೆ ಹೋದರೂ ಇದ್ದಾರೆ, ಗುವಾಹತಿಗೆ ಹೋದರೂ ಇದ್ದಾರೆ, ಹಾಗೆ ನಂತರ ಗುಜರಾತ್ಗೆ ಹೋದರೂ ಎಲ್ಲ ಕಡೆ ಇವತ್ತು ಇದ್ದಾರೆ. ಸೊ ಅಂದರೆ ಈ ಇದರಿಂದ ಏನಾಗಿದೆ, ಇವತ್ತು ನಾವು ಇಲ್ಲಿ ಬಂದಂಥ ರೋಗಿಗಳಿಗೆ, ಈಗ ನಿನ್ನೆ ಕೂಡ ಹೇಳಿದ್ದೆ ನಾನು, ಐಬಾಲ್ ಅಸೆಸ್ಮೆಂಟನ್ನು ಒಂದು ಪದ್ಧತಿಯನ್ನು ಇದೆ. ಯಾಕೆಂದರೆ ಸುಮಾರು B P L patients, below poverty line ಪೇಷಂಟ್ಸ್ಗೆ ನಾವು ಚಿಕಿತ್ಸೆ ಕೊಡಬೇಕಾದ್ರೆ ಕೆಲವರಿಗೆ ಕಾರ್ಡ್ ಇರೋದಿಲ್ಲ, ಕಾರ್ಡ್ ಕಳೆದೋಗಿರುತ್ತೆ, ಕಾರ್ಡಲ್ಲಿ ಅವ್ರ ಹೆಸರಿರಲ್ಲ ಅಥವಾ ಸ್ಪೆಲ್ಲಿಂಗ್ ತಪ್ಪಿರುತ್ತೆ. ಸೊ ಅದಕ್ಕೋಸ್ಕರ we are there are two types of book. One is your rule book, second is your humanitarian book. So we are sometimes we have to use your common sense and wisdom also to help this poor patients who are truly this thing. And ನನಗಂತೂ ಈ ಹಣ ಇಲ್ಲದೇ ಇದ್ದವರು ಕಡ್ ಯಾಕೆಂದರೆ ಬಡತನ ಅನ್ನೋದನ್ನ ನಾನು ಕಣ್ಣಲ್ಲೇ ನೋಡ್ಬೋದು. ಬಡತನ ಒಂದು ರೋಗಿ ಬಂದಂಥ ಸಂದರ್ಭದಲ್ಲಿ ಬಡತನ ಅನ್ನೋದು ಅವ್ರ ಕಣ್ಣಲ್ಲಿ ಕಾಣುತ್ತೆ ಅಥವಾ ಅವ್ರ ಭಾವನೆಗಳಲ್ಲಿ ಕಾಣುತ್ತೆ. ಸೊ ಹೀಗಾಗಿ ಎಷ್ಟೋ ಜನ ಬಿ ಪಿ ಎಲ್ ಕಾರ್ಡ್ ಇಲ್ಲದೇ ಇದ್ದಂಥ ಬಡವರಿದ್ದಾರೆ, ಅವರು ನಿರ್ಗತಿಕರಾಗಿರ್ತಾರೆ, ಕೆಲವ್ರಿಗೆ ಮನೆಯೇ ಇರಲ್ಲ. ಸೊ ಮನೆ ಇರಲ್ಲ ಅಂದರೆ ಏನಾಗುತ್ತೆ, ಅವ್ರಿಗೆ ಅಡ್ರೆಸ್ ಇಲ್ಲ ಅಂದರೆ ಬಿ ಪಿ ಎಲ್ ಕಾರ್ಡ್ ಸಿಗಲ್ಲ. ಇನ್ನು ಕೆಲವರು ಎಷ್ಟೋ ಜನ ಬಿ ಪಿ ಎಲ್ ಕಾರ್ಡ್ ನಾವು ರಿನ್ಯೂವಲ್ ಮಾಡ್ತೀವಿ ಅಂತ ತಗೊಂಡು ಸೊ ವಾಪಸ್ ಕೊಟ್ಟಿರಲ್ಲ ಅವ್ರಿಗೆ. ಸೊ ಹೀಗಾಗಿ so we are working on a novel slogan that treatment first, payment next concept. And the second is life is important than the file. Third is humanity is priority. And we truly literally we are following all these things. So it's very very important. ಇವತ್ತು I have to really acknowledge the donors. So ಈಗ ನಮಗೆ ಸರ್ಕಾರ ನಿರಂತರವಾಗಿ ಸಾವಿರದ ಒಂಬೈನೂರ ಸಾರಿ ಎರಡು ಸಾವಿರದ ಆರನೇ ಇಸ್ವಿಯಿಂದ ನಾನು ನಿರ್ದೇಶಕನಾದ ಮೇಲೆ ಎಲ್ಲ ಸರ್ಕಾರಗಳು ನಮಗೆ ಸಹಕಾರ ಕೊಟ್ಟಿದೆ, ಉತ್ತೇಜನ ಕೊಟ್ಟಿದೆ. ಈಗಾಗಲೇ ಹೇಳಿದ್ದೀನಿ, ಧರಮ್ ಸಿಂಗ್ ಅವರು ಟೈಮಲ್ಲಿ ನಾನು ನಿರ್ದೇಶಕನಾದೆ. ನಂತರ ಕುಮಾರಸ್ವಾಮಿ ಅವರು ಸಿ ಎಮ್ ಆದರು, ಯಡಿಯೂರಪ್ಪನವರಾದರು, ನಂತರ ಸಿದ್ದರಾಮಯ್ಯನವರಾದರು, ಈಗಲೂ ಆಗಿದ್ದಾರೆ. ನಂತರ ಬಸವರಾಜ ಬೊಮ್ಮಾಯಿಯವರು, ಸದಾನಂದ ಗೌಡರು, ನಂತರ ಜಗದೀಶ್ ಶೆಟ್ಟರ್ ಎಲ್ಲರೂ ಕೂಡ ಈ ಸಂಸ್ಥೆಗೆ ಸಹಾಯಹಸ್ತ ನೀಡಿದ್ದಾರೆ. ನನ್ನ ಅರ್ಥದಲ್ಲಿ ಒಂದು ಸಂಸ್ಥೆ ಚೆನ್ನಾಗಿ ಮುಂದುವರಿಬೇಕಾದ್ರೆ ಕೇವಲ ಅನುದಾನ ಇದ್ದರೆ ಸಾಲದು, ಬಹಳ ಮುಖ್ಯವಾದದ್ದು ಇದಕ್ಕೆ.
ನಾವು ಇಂಗ್ಲೀಷಲ್ಲಿ ಹೇಳ್ತೇವೆ, ನಿಜವಾದ ಇನ್ಸೆಂಟಿವ್ ಒಂದು ಸಂಸ್ಥೆ ಚೆನ್ನಾಗಿ ನಡೀತಾ ಇದ್ದಾಗ non interference. Non interference is one of the biggest incentive for the growth of an organisation. So ಆ ರೀತಿ ಮಾಡಬೇಕಾಗುತ್ತೆ. ಸೊ ಇವತ್ತು ಇಲ್ಲಿ ನಾನು ಆ್ಯಸ್ ಎ ಡೈರೆಕ್ಟರ್, ನಾನು ಕೇವಲ ಡೈರೆಕ್ಟ್ರಾಗಿ ಕೆಲಸ ಮಾಡಿಲ್ಲ, ಇಲ್ಲಿ ನಾನೊಬ್ಬ ಡಾಕ್ಟ್ರಾಗಿ ಕೆಲಸ ಮಾಡಿದ್ದೇನೆ. ಸೊ ಬಹುಶಃ ನಾನು ಪ್ರತಿನಿತ್ಯ ನೀವು ನೋಡಿರ್ಬೋದು ಎಲ್ಲ, ನಾನು ಬೇರೆ ನಮ್ಮ ತಜ್ಞ ವೈದ್ಯರಿಗಿಂತ ಜಾಸ್ತಿ ರೋಗಿಗಳನ್ನು ನೋಡ್ತೇನೆ. ಏನೋ ಅವರಿಗೆ ಯಾವ ರೀತಿ ಅಂದರೆ ಎಷ್ಟೋ ಸರಿ ನನಗೆ ಹೇಳ್ತಾರೆ, ನಾವು ನೀವೇ ಬಂದು ನೋಡಬೇಕು, ನೀವೇ ಬಂದು ನೋಡಬೇಕು. ನಾನೇನು ಮಾಡ್ತೀನಿ, ಅದನ್ನೆಲ್ಲ ನಾನು ಬರ್ಕೊಂಡಿರ್ತೀನಿ. ಮನೆಗೆ ಹೋಗೋದಕ್ಕೆ ಮೊದಲು ಸಂಜೆ ನಾನು ಹೋಗಿ ನೋಡ್ಕೊಂಡು ಹೋಗ್ತೀನಿ. ಅವರು ಅವರು ನಮ್ಮ ಯೂನಿಟ್ ಪೇಷಂಟ್ ಆಗದೇ ಇದ್ದರೂ ಕೂಡ ನೋಡಿ. ಸೊ ಆ ರೀತಿ ನಾವು ಕೆಲಸ ಮಾಡಬೇಕಾಗತ್ತೆ. ಬಹಳ ನಮ್ಮ ವೈದ್ಯಕೀಯ ಚಿಕಿತ್ಸೆ ವ್ಯವಸ್ಥೆಯಲ್ಲಿ ಇವತ್ತು ನಾವು ಇನ್ನೂ ಕೂಡ ಆಯಿತು, ತಂತ್ರಜ್ಞಾನ ಎಲ್ಲ ಬಂದಿದೆ, ಎಲ್ಲ ಇವತ್ತು ಟೆಕ್ನಾಲಜಿ ಇದೆ, ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, C T, M R I, cath lab, I mean echo ಎಲ್ಲ ಇದೆ. ಬಟ್ ನಮ್ಮ ಸಾಮಾನ್ಯ ಜ್ಞಾನ ಬಹಳ ಮುಖ್ಯವಾದದ್ದು. ಅವಶ್ಯಕತೆ ಇದ್ದರೆ ಮಾತ್ರ ಚಿಕಿತ್ಸೆ ಕೊಡಬೇಕು. ನಾವು ಎಷ್ಟೋ ಸರಿ ನಾನು ನೋಡಿದ್ದೇನೆ, ಕೆಲವು ಕಡೆ ಆಗಲೇ ಬಂದು ನಮ್ಗೆ ಹೇಳ್ತಾರೆ, ಸರ್ ಎರಡು ದಿವಸದಲ್ಲಿ ಆಪ್ರೇಷನ್ ಮಾಡಬೇಕು, ಮೂರು ದಿವಸದಲ್ಲಿ ಮಾಡಬೇಕು ಅಂತ ಹೇಳಿರೋ ಸನ್ನಿವೇಶಗಳನ್ನು ನಾವು ಪರೀಕ್ಷೆ ಮಾಡಿ ನೋಡಿದರೆ, ಅದಕ್ಕೋಸ್ಕರ ಇವತ್ತು ಏನೇ ಟೆಕ್ನಾಲಜಿ ಇದ್ದರೂ ಕೂಡ ನಾವು ತ್ರೀ ಟೀಸ್ are important ಅಂತ ಹೇಳ್ತೀವಿ. ಅದನ್ನು ಎಲ್ಲ ವೈದ್ಯರುಗಳು ಇನ್ ಇವತ್ತಿಗೂ ಕೂಡ ಅದು ರಿಲೆವೆಂಟು, ಪ್ರಸ್ತುತ. ತ್ರೀ ಟೀಸ್ ಅಂದರೆ ಏನು? Talk, touch and treat. So patients ಜೊತೆ ಮಾತಾಡಬೇಕು, ಪೇಷಂಟ್ಸ್ನ ಮುಟ್ಟಿ ಪರೀಕ್ಷೆ ಮಾಡಬೇಕು, ನಂತರ ಟ್ರೀಟ್ಮೆಂಟ್ ಕೊಡಬೇಕು. ಸೊ ಆವಾಗ ನಾವು ಉತ್ತಮವಾದಂಥ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಸಾಧ್ಯ. ಆ ಕಲ್ಚರ್ ಕೂಡ ಇಲ್ಲಿದೆ. ಇನ್ನೊಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ, ಹುಟ್ಟಾಕಿದ್ದೇವೆ. ಇದು ಏನಂದರೆ, ಈಗ ಆಲ್ರೆಡಿ ಸರ್ಜರಿಗೆ ಅಡ್ಮಿಟ್ ಆಗಿರ್ತಾರೆ ಯಾವುದೋ ಇಷ್ಟು ಪ್ರತಿದಿನ ಇವತ್ತು ಜಯದೇವ ಹೃದ್ರೋಗ ಸಂಸ್ಥೆಗೆ ಎಷ್ಟು ಒಂದೂವರೆ ಸಾವಿರದಿಂದ ಎರಡು ಸಾವಿರ ಹೊರ ರೋಗಿಗಳು ಬರ್ತಾ ಇದ್ದಾರೆ. ಅದು ಒತ್ತಡ ಜಾಸ್ತಿ ಆಗಿದೆ. ಇವತ್ತು ಆಯುಷ್ಮಾನ್ ಭಾರತ್ತು ಇವತ್ತು ಏನು ಸ್ಕೀಮ್ ಇದೆ, ಆಯುಷ್ಮಾನ್ ಭಾರತ್ ಸ್ಕೀಮಲ್ಲಿ ಅದರಲ್ಲಿ ಅದು ರಿವೈಸ್ ಆಗಬೇಕಾಗಿದೆ ಪ್ಯಾಕೇಜ್ ರೇಟ್ಸು. ಏನಾಗಿದೆ ಇವತ್ತು ಆಯುಷ್ಮಾನ್ ಭಾರತ್ ಜಾರಿಗೆ ಬಂದು ನಮ್ಮಲ್ಲಿ ಐದು ವರ್ಷ ಆಗಿದೆ, ಆದರೆ ರೇಟ್ಸು ರಿವೈಸ್ ಆಗಿಲ್ಲ. And it's not even meeting the actuals. ಈಗ ನಮಗೆ ಸುಮಾರು ಎರಡೂವರೆ ಲಕ್ಷ ಖರ್ಚಾದರೆ ಅದರಿಂದ ಬರ್ತಾ ಇರೋದು ಒಂದು ಮುಕ್ಕಾಲು ಲಕ್ಷ. ಸೊ ಹೀಗಾಗಿ ನಮ್ಮ ಮೇಲೆ ಒತ್ತಡ. ಅದಕ್ಕೋಸ್ಕರ ನಾವು ಹಲವಾರು ದಾನಿಗಳಿಂದ ಹಣವನ್ನು ಪಡೆದು ನಾವು ಈ ಗ್ಯಾಪನ್ನು ನಾವು ಫಿಲಪ್ ಮಾಡ್ತಾ ಇದ್ದೇವೆ. ಈಗೇನಾಗಿದೆ, ಆಯುಷ್ಮಾನ್ ಭಾರತ್ ಸ್ಕೀಮು ಒಂದು ಕವರೇಜು ಏನು ಜನರಲ್ಲಿ ಒಂದು ತಪ್ಪು ಸಂದೇಶ ಹೋಗಿದೆ ಆಯುಷ್ಮಾನ್ ಭಾರತ್ ಸ್ಕೀಮಿಂದ. ಏನು ಅಂದರೆ ಐದು ಲಕ್ಷದ ತನಕ ಕವರೇಜ್ ಇದೆ ಅಂತ. ಆದರೆ ಐದು ಲಕ್ಷ coverage not for one patient, ಅದು ಸಿಂಗಲ್ ಪೇಷಂಟ್ಗಲ್ಲ, ಎಂಟೈರ್ ಫ್ಯಾಮಿಲಿಗೆ.
ಸೊ ಹಲವಾರು ಇವತ್ತು ಪ್ರೊಸೀಜರ್ಸು ಮೂರು ಲಕ್ಷ ಆಗುತ್ತೆ, ಅಂದರೆ ಆ್ಯಕ್ಚುಯಲ್ ಕಾಸ್ಟ್ ಆಗೋದು. ಬಟ್ ನಮಗೆ ಬರೋದು ಒಂದು ಮುಕ್ಕಾಲು ಲಕ್ಷ, ಇನ್ನು ಒಂದು ಕಾಲು ಲಕ್ಷ. So there is a need to revise Ayushman Bharat scheme. ಆಮೇಲೆ ಕೆಲವು ಪ್ರೊಸೀಜರ್ಸ್ ಇನ್ನೂ ಇನ್ಕ್ಲೂಡೇ ಆಗಿಲ್ಲ. ಸೊ ಅಟ್ಲೀಸ್ಟು ಈ ಇನ್ಕ್ಲೂಡ್ ಆಗಬೇಕು. ಆಗ ಅದರ್ವೈಸ್ ಏನಾಗುತ್ತೆ, ಬಿ ಪಿ ಎಲ್ ಕಾರ್ಡ್ ಇಟ್ಕೊಂಡು ಬರ್ತಾರೆ, ಅವ್ರ ಪ್ರಕಾರ ಏನು ಎಲ್ಲ. ಆಮೇಲೆ ಇಲ್ಲಿ ಬಂದು ಗಲಾಟೆ ನೋಡಿ, ನಾವು ಬಿ ಪಿ ಎಲ್ ಕಾರ್ಡ್ ಇದ್ದರೂ ಮಾಡ್ತಾಯಿಲ್ಲ, ಯಾಕೆಂದರೆ ಆ ಪ್ರೊಸೀಜರ್ಸ್ ಇನ್ನೂ ಇನ್ಕ್ಲೂಡ್ ಆಗಿಲ್ಲ, ಕೋಡ್ ಆಗಿಲ್ಲ. ಸೊ ಹೀಗಾಗಿ ಇವತ್ತು ಆಯುಷ್ಮಾನ್ ಭಾರತ್ ಸ್ಕೀಮನ್ನು ನಾವು ತಿರ್ಗಾ ರಿವಿಸಿಟ್ ಮಾಡಬೇಕು. ನಿಜವಾಗ್ಲೂ ಬಿ ಪಿ ಎಲ್ ಪೇಷಂಟ್ಸ್ಗೆ ಅದು ಹೆಲ್ಪ್ ಆಗೋದಾದರೆ. ನಂತರ ಇನ್ನೊಂದು, ಇಡೀ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಅಂಬೇಡ್ಕರ್ ಮೆಡಿಕಲ್ ಏಡ್ ಸ್ಕೀಮನ್ನು ನಾನು ಇಂಟ್ರಡ್ಯೂಸ್ ಮಾಡಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರಿಗೆ Ministry of Social Justice and ಎಂಪವರ್ಮೆಂಟಿಂದ ಅವರಿಗೆ ಆಲ್ಮೋಸ್ಟು ಅಪ್ ಟು ಒಂದು ಲಕ್ಷ ತನಕ ಫ್ರೀಯಾಗಿ ಬರುತ್ತೆ. ಸೊ ಈ ರೀತಿ ನಾವು ವ್ಯವಸ್ಥೆಯನ್ನು ಬದಲಾವಣೆ ಮಾಡಿದ್ದೇವೆ. ಹಾಗೆಯೇ ಇದು ಇಲ್ಲೂ ಕೂಡ ಅಷ್ಟೇ, ಆರುನೂರೈವತ್ತು ಬೆಡ್ ಇತ್ತು ಮೊದಲು, ಸಾಲ್ತಾ ಇರಲಿಲ್ಲ. ನಿಜವಾಗ್ಲೂ ಏನು ದೇವ್ರು ಕಳಿಸಿದ್ರು ಅನಿಸುತ್ತೆ ಸುಧಾಮೂರ್ತಿಯವರು, ನಾರಾಯಣ ಮೂರ್ತಿಯವರನ್ನು. ಈಗ ಪಕ್ಕದಲ್ಲೇ ಮುನ್ನೂರೈವತ್ತು ಬೆಡ್ಡು ಹಾಸಿಗೆಯನ್ನು ನೀವು ನೋಡಿದಿರಿ, ಅದ್ಭುತವಾದಂಥ ವಿಶ್ವದರ್ಜೆ ಆಸ್ಪತ್ರೆಯನ್ನು ಕಟ್ಟಿಸ್ಕೊಟ್ಟಿದ್ದಾರೆ. ಸೊ ನಮ್ಮ ಈ ದಾನಿಗಳ ಪಟ್ಟಿಯಲ್ಲಿ ಹಲವಾರು ಇದ್ದಾರೆ. ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆಯವರಿದ್ದಾರೆ, ಆದಿಪರಾಶಕ್ತಿ ಟ್ರಸ್ಟ್ ಇದೆ, Needy Heart Foundation, Have Heart Foundation, then Happy Heart, Rotary, Lions, ಸುಮಾರು ನಲವತ್ತೈದರಿಂದ ಐವತ್ತು ದಾನಿಗಳು, ಸಂಘ ಸಂಸ್ಥೆಗಳು ನಮಗೆ ಕೆಲಸ ಮಾಡ್ತಾಯಿದೆ. ಬಟ್ ಇದಕ್ಕೆಲ್ಲ ಏನಪ್ಪ ಅಂದರೆ, ಒಂದು ನಾವು ತಂತ್ರಜ್ಞಾನದಲ್ಲೂ ನಾವು ಹಿಂದೆ ಬಿದ್ದಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.